ಡಾಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ಮತ್ತೆ ನಿರ್ಲಕ್ಷ್ಯ. ಕಂಪನಿಯ ವೇಸ್ಟೇಜ್ ಕೆಮಿಕಲ್ ಕಸದ ಗುಡ್ಡೆ ಮಾಡಿ ಬೆಂಕಿ ಹಚ್ಚಿದ ಘಟನೆ. ರಸ್ತೆ ಪಕ್ಕದಲ್ಲಿ ಹೊತ್ತಿ ಉರಿದ ವಿಷಕಾರಿ ಹೊಗೆ, ಸಾರ್ವಜನಿಕರ ಆತಂಕ ಹೆಚ್ಚಳ. ಜೆಸಿಬಿ ಮೂಲಕ ಕೆಮಿಕಲ್ ಕಸವನ್ನ ಗುಡ್ಡೆ ಮಾಡಿ ಬೆಂಕಿ ಹಚ್ಚಿ ಪರಾರಿಯಾಗ್ತಾ ಇದ್ದ ಚಾಲಕ. ಪ್ರಿಯ ವೀಕ್ಷಕರೇ, ಜೆಸಿಬಿ ಮೂಲಕ ಕೆಮಿಕಲ್ ಕಸವನ್ನ ಗುಡ್ಡೆ ಮಾಡಿ ಬೆಂಕಿ ಹಚ್ಚಿ ಪರಾರಿಯಾಗ್ತಾ ಇದ್ದ ಚಾಲಕನನ್ನ TIME9NEWS ತಂಡ ಸ್ಥಳಕ್ಕೆ ತೆರಳಿ ಪ್ರಶ್ನಿಸಿದಾಗ ಆತ ಕೊಟ್ಟಂತಹ ಉತ್ತರ ಇದೆ ನೋಡಿ, ತಪ್ಪಾಗಿ ಮಾಡಿದ್ದೇವೆ, ಮತ್ತೆ ಮಾಡಲ್ಲ ಅನ್ನುವಂಥದ್ದು. ಆದ್ರೆ ರಸ್ತೆ ಸಂಚಾರಿಗಳಿಗೆ ವಿಷಕಾರಿ ಹೊಗೆಯಿಂದ ಜೀವ ಭಯ ಉಂಟಾದ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಇದಕ್ಕೆ ಯಾರು ಹೊಣೆ? ಯಾರೋ ತಪ್ಪಾಗಿ ಮಾಡಿದ್ದೀವಿ ಸಾರಿ ಅಂತ ಹೇಳಿದ್ರೆ ಇಲ್ಲಾದಂತಹ ವಿಷಕಾರಿ ವಾತಾವರಣಕ್ಕೆ ಹೊಣೆ ಯಾರು? ವಿಷಯ ತಿಳಿದು ಸೋಂಪುರ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿದ್ದಾರೆ. ಪಂಚಾಯಿತಿ ಸಿಬ್ಬಂದಿಗಳಿಂದ ಎಚ್ಚರಿಕೆ ನೀಡಿ 10,000 ರೂಪಾಯಿನ ದಂಡ ವಿಧಿಸುವಂತಹ ಕಾರ್ಯ ಕೂಡ ಆಗಿದೆ. ಮುಂದೆ ಇಂತಹ ಅಪಾಯಕಾರಿ ಕೃತ್ಯ ಮರುಕಳಿಸದಂತೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಆದ್ರೆ ಸಾರ್ವಜನಿಕರ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೈಗಾರಿಕಾ ಪ್ರದೇಶದಲ್ಲಿ ಈ ರೀತಿಯ ಕೆಮಿಕಲ್ ಕಸ ದಹನಕ್ಕೆ ಯಾರು ಹೊಣೆ? ಪರಿಸರ ಹಾಗೂ ಜನರ ಆರೋಗ್ಯದ ಜೊತೆ ಆಟವಾಡುವವರ ಮೇಲೆ ಕಠಿಣ ಕ್ರಮ ಯಾವಾಗ ಅನ್ನುವಂಥದ್ದು. ಇದೊಂದೇ ಘಟನೆಯಲ್ಲ, ಡಾಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ಮತ್ತೆ ಮತ್ತೆ ಇಂತಹ ನಿರ್ಲಕ್ಷ್ಯಗಳು ಮರುಕಳಿಸ್ತಲೇ ಇದೆ. ಕಂಪನಿಯ ವೇಸ್ಟೇಜ್ ಕೆಮಿಕಲ್ಗಳನ್ನ, ಕಸದ ಗುಡ್ಡೆಗಳನ್ನ ರಾಶಿ ಮಾಡಿ ಈ ರೀತಿಯಾಗಿ ಬೆಂಕಿ ಹಚ್ತಾ ಇದ್ದಾರೆ. ಗಾಡಿಯ ವಾಹನದ ಏನು ಚಲಾವಣೆಯನ್ನ ಮಾಡ್ಕೊಂಡು ಬರ್ತಾರೆ ಚಾಲಕರು, ಅವರೇ ಈ ರೀತಿಯಾಗಿ ಗುಡ್ಡೆ ಹಾಕಿ ಬೆಂಕಿಯನ್ನ ಹಚ್ಚಿ ಆ ಸ್ಥಳದಿಂದ ಕಾಲ್ಕೀಳ್ತಾರೆ. ಇದರಿಂದಾಗಿ ವೇಸ್ಟೇಜ್ನಿಂದ, ಈ ಕಸದಿಂದ ಬರುವಂತಹ ಹೊಗೆಯಿಂದಾಗಿ ಇಲ್ಲಿ ಸುತ್ತಮುತ್ತ ವಾಸಿಸ್ತಾ ಇರುವಂತಹ ನೂರಾರು ಜನರಿಗೆ, ಸಾವಿರಾರು ಗ್ರಾಮಸ್ಥರಿಗೆ ವಿಷಕಾರಿ ಹೊಗೆಯನ್ನ ಸೇವಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ನಿಜಕ್ಕೂ ಕೂಡ ಖಂಡನೀಯ. ರಸ್ತೆ ಪಕ್ಕದಲ್ಲಿಯೇ ಈ ರೀತಿಯಾಗಿ ವಿಷಕಾರಿ ಹೊಗೆಯನ್ನ ಉರಿಸ್ತಾರೆ ಅಂತ ಹೇಳಿದ್ರೆ ಇದು ಯಾವ ಮಟ್ಟಿಗಿನ ನಿರ್ಲಕ್ಷ್ಯ ಅಂತ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಈಗ ನಾವು ಬೆಳಕಿಗೆ ತಂದಂತಹ ಈ ಒಂದು ಲಾರಿ ಚಾಲಕನ ಕೃತ್ಯಕ್ಕೆ 10,000 ದಂಡವನ್ನ ವಿಧಿಸಿದ್ದಾರೆ ಅಧಿಕಾರಿಗಳು. ಆದ್ರೆ ಮತ್ತೆ ಮತ್ತೆ ಇಂತಹ ಕೃತ್ಯಗಳು ಆಗದೇ ಇರುವಂತೆ ತಡೆ ಒಡ್ಡಿ ಇದಕ್ಕೊಂದು ಸೂಕ್ತ ರೀತಿಯಾದಂತಹ ಕಟ್ಟುನಿಟ್ಟಿನ ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗಬೇಕಾಗಿದೆ.
ತಗೊಂಡೋಗಿ ಹಾಕಿ ಅಂತ ಹೇಳಿಲ್ಲ.
ಅಲ್ಲ ರೀ, ಬೆಂಕಿ ಇಕ್ಕಕ್ಕೆ ಯಾರು ಹೇಳಿದ್ದು? ಅಲ್ಲಿ ಗ್ರಾಮಸ್ಥರೆಲ್ಲ ಹೊಗೆಯಿಂದ ಸಾಯ್ತಾವ್ರೆ.
ಸರ್, ಸಾರಿ ಬಿಡಿ ಸರ್, ಅದು ಕ್ಲಿಯರ್ ಮಾಡಿಸ್ತೀವಿ ಅದು.
ಏನು ಕ್ಲಿಯರ್ ಮಾಡ್ಸೋದು ನೀವು? ಇಕ್ಕಿದ ಮೇಲೆ ಕ್ಲಿಯರ್ ಮಾಡ್ಸೋದು ನೀವು?
ಅಲ್ಲಿ ಖಾಲಿ ಐತೆ, ತಗೊಂಡು ಹೋದಪ್ಪ, ನಮಗೇನು ಗೊತ್ತು? ಅಲ್ಲಿ ಖಾಲಿ.
ನಿಮಗ್ ಗುಡ್ ಮಾಡಿ ಅಂತ ಅಷ್ಟೇ ಹೇಳಿದ್ದು.
ಅದಕ್ಕೆ ನಾವು ಫಸ್ಟ್ ಒಂದು ಬಕೆಟ್ ಹಾಕೊಂಡು ಅದು ಅಲ್ಲೇ ನಿಲ್ಸಿದ್ದು ನಾನು.
ಈಗ ತಗೊಂಡಾಗ ಹಾಕಿದ್ರೆ ಗಾಳಿಗೆ ಹಾರಾಡುತ್ತೆ ಅಂತ ಹೇಳಿ ಬೆಂಕಿ ಇಕ್ಕಿ ಅಂತ ಹೇಳಿದ್ದು.
ನನಗೇನು ಗೊತ್ತಾ ಅಲ್ಲಿ ಈ ಥರ ಆಗುತ್ತೆ ಅಂತ?
ನಿನಗೆ ಯಾರಪ್ಪ ಬೆಂಕಿ ಇಕ್ಕಕ್ಕೆ ಹೇಳಿದ್ದು?
ಸರ್, ಹೇಳ್ತಾ ಇಲ್ವಾ ಸರ್, ನಾವೇ ನಮ್ಮ ಇದರಿಂದ ಗಾಳಿಗೆ ಹಾರಾಡುತ್ತೆ ಅಂತ ಅವ್ರು ಹೇಳಿದಕ್ಕೆ ನಾವು ಬೆಂಕಿ ಇಕ್ಕಿದ್ದು ಅಷ್ಟೇ ಸರ್.
ಹ್ಞೂ, ನಿಮ್ಮ ಕಂಪ್ನಿಯಿಂದ ಬೆಂಕಿ ಇಕ್ಕಕ್ಕೆ ರೈಟ್ಸ್ ಯಾರು ಕೊಟ್ಟವ್ರೆ?
ಇಲ್ಲ ಇಲ್ಲ, ಏನು ಪರ್ಮಿಷನ್ ಇಲ್ಲ, ಏನು ಇಲ್ಲ ಸರ್.
ಹಾಂ, ಹೆಂಗೆ ಇಕ್ತೆ ಮತ್ತೆ?
ಮಿಸ್ಟೇಕ್ ಆಗಿದೆ ಸಾರಿ ಅಂತ ಕೇಳ್ತಾ ಇದೀವಿ ಸರ್. ನೀವು ವಿಡಿಯೋ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಮ್ದು ಇರೋದನ್ನ ನಾವು ಹೇಳ್ತಾ ಇದೀವಿ. ನಮ್ಮ ಕಡೆಯಿಂದ ನಾವು ಕ್ಲಿಯರ್ ಮಾಡಕ್ಕೆ ಅಂತ ಹೇಳಿ ಅಲ್ಲಿ ಗುಡ್ ಮಾಡಕ್ಕೆ ಹೇಳಿದ್ವಿ. ಅವ್ರು ತಂದು ಬೈ ಮಿಸ್ಟೇಕ್ ಹಾಕಿದಾರೆ. ಅಂಗಡಿ ಅವ್ರು ಹೇಳಿದ ರೀಸನ್ಗೋಸ್ಕರ ಬೆಂಕಿ ಇಕ್ಕಿದ್ದು ಅಷ್ಟೇ. ಗಾಳಿಗೆ ಹಾರಾಡುತ್ತೆ ಅಂತ, ಫುಲ್ ರೋಡ್ಗೆಲ್ಲ ಬರುತ್ತೆ ಅಂತ
ಆಯಿತು, ಕಂಪ್ನಿಯವ್ರು ಯಾರು, ಯಾವ ಕಂಪ್ನಿ ಅದು?
ಸರ್. ಇದೇ ಕಂಪ್ನಿ ಸಿಂಜಿಪರ್ಸ್.
ಓಕೆ
ದಯವಿಟ್ಟು ಇಲ್ಲಿ ಕಸ ಹಾಕ್ಬೇಡಿ. ಇಲ್ಲಿ ಏನು ಹಾಕಿದ್ರೆ ನಿಮಗೆ 1 ಲಕ್ಷ ರೂಪಾಯಿ ದಂಡ ಹಾಕ್ತಾರೆ.
ಈಗಿನ ಪರಿಸ್ಥಿತಿ ವಾರ್ನಿಂಗ್ ಮಾಡಿ.
ಫಸ್ಟ್ ಆಗಿರೋದಕ್ಕೆ ವಾರ್ನಿಂಗ್ ಮಾಡಿದ್ದೀವಿ. ಆಮೇಲೆ ಯಾವುದೇ ಕಾರಣಕ್ಕೂ ಇಲ್ಲೇನಾದ್ರು ಏನೇ ಹೇಳಿ ತೊಂದರೆ ಆದರೆ ನೀವೇ ಕಾರಣ.
ಸರ್, ಎಷ್ಟು ಫೈನ್ ಹಾಕಿದ್ದೀರಾ?
10,000 ಹಾಕಿದ್ದೀವಿ.
Okay sir.